ಓದದೇ ಇದ್ರೆ, ಅರ್ಥಶಾಸ್ತ್ರದಿಂದ ನಾನು ಪ್ರಯೋಜನ ಪಡಿದೇ ಇದ್ರೆ ಇದ್ಯಾವುದೂ ಸಾಧ್ಯ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಯಾವತ್ತಿಗೂ ಕೂಡ ನಾನು ಅರ್ಥಶಾಸ್ತ್ರಕ್ಕೆ, ನಮ್ಮನ್ನ ಈ ಮಟ್ಟಕ್ಕೆ ಹಿಡಿದಿಟ್ಟಿರುವಂತ ಅರ್ಥಶಾಸ್ತ್ರಕ್ಕೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕಾಗ್ತದೆ. ಆ ದೃಷ್ಟಿಯಿಂದ ನಾನು ಇಲ್ಲಿ ಕೆಲಸ ಮಾಡಿದ ನೆನಪಿಗೆ ಈ ವಿಭಾಗದಲ್ಲಿ ಒಂದು ದತ್ತಿ ಉಪನ್ಯಾಸ ಆಯೋಜನೆ ಮಾಡಬೇಕು, ಪ್ರತಿ ವರ್ಷ ಈ ದತ್ತಿ ಉಪನ್ಯಾಸ ಮಾಲಿಕೆ ಮುಂದುವರಿಬೇಕು ಅಂತ ನನ್ನ ಒಂದು ಆಶಯ. ಇದನ್ನ ನನ್ನ ತಂದೆ ಅಥವಾ ತಾಯಿ ಹೆಸರಲ್ಲಿ ಮಾಡಬೇಕು ಅಂತ ಮೊದಲು ನನ್ನ ವಿಚಾರ ಇತ್ತು. ಆದ್ರೆ ನನ್ನ ತಂದೆ ತಾಯಿ ಈ ಭಾಗದವರಲ್ಲ, ಹಾಗಾಗಿ ಇಲ್ಲಿ ಅವರು ಯಾರಿಗೂ ಪರಿಚಯ ಇರೋದಿಲ್ಲ. ಆ ಹಾಗಾಗಿ ನಾನು ನನ್ನ ಕುಟುಂಬದವರ, ಮುಖ್ಯವಾಗಿ ನನ್ನ ಮಕ್ಕಳ ಜೊತೆ ಚರ್ಚೆ ಮಾಡಿದಾಗ ಅದು ನಿಮ್ ಹೆಸರಲ್ಲೇ ಇರಬಹುದು ಅಂತ ಹೇಳಿ ಮಕ್ಕಳು ಒಂದು ಸಲಹೆನ ಕೊಟ್ರು. ಹಾಗಾಗಿ ನಾನು ನನ್ನ ಹೆಸರಲ್ಲೇ ಒಂದು ದತ್ತಿ ಉಪನ್ಯಾಸನ ಆಯೋಜನೆ ಮಾಡಿ ಪ್ರತಿ ವರ್ಷ ಈ ದತ್ತಿ ನಿಧಿಯಿಂದ ಈ ಉಪನ್ಯಾಸ ಸರಣಿ ಮುಂದುವರಿಬೇಕು ಅಂತನ್ನೋ ಒಂದು ನನ್ನ ಇಚ್ಛೆ. ಈ ದತ್ತಿ ಉಪನ್ಯಾಸಗಳ ಪ್ರಮುಖ ಪ್ರಯೋಜನ ಏನಂದ್ರೆ, ಪ್ರತಿ ವರ್ಷ ಆ ಪ್ರಖ್ಯಾತ ವಿದ್ವಾಂಸರು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂತ ತಜ್ಞರನ್ನ ಕರೆಸಿ ಅವರಿಗೆ ಗೌರವ ಸಲ್ಲಿಸಿ ಅವರಿಂದ ಒಂದು ವಿಶೇಷ ಉಪನ್ಯಾಸನ ನಾವು ಆಯೋಜನೆ ಮಾಡಿದ್ರೆ ವಿದ್ಯಾರ್ಥಿನಿಯರಿಗೆ ಹಾಗೆ ನಮ್ಮ ಸಿಬ್ಬಂದಿಯವರಿಗೂ ಕೂಡ ಇದು ಸಾಕಷ್ಟು ಅನುಕೂಲ ಆಗ್ತದೆ. ಎಲ್ಲ ದೊಡ್ಡ ದೊಡ್ಡ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರತಿ ವಿಭಾಗದಲ್ಲೂ ಕೂಡ ಈ ತರದ ದತ್ತಿ ನಿಧಿಗಳು ಇರ್ತದೆ. ಮೈಸೂರಿನ ನನ್ನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಐದು ದತ್ತಿ ನಿಧಿಗಳಿದೆ. ಐದು ದತ್ತಿ ನಿಧಿಗಳಲ್ಲಿ ಪ್ರತಿ ತಿಂಗಳು ನಾವು ಒಂದೊಂದು ಕಾರ್ಯಕ್ರಮನ ಮಾಡಿದ್ರು ಕೂಡ ಪ್ರತಿ ತಿಂಗಳು ಒಬ್ಬ ತಜ್ಞರು, ವಿದ್ವಾಂಸರು ವಿಭಾಗಕ್ಕೆ ಬರ್ತಾರೆ. ಮಕ್ಕಳಿಗೆ ಅವರ ಜೊತೆ ಒಡನಾಟ ಇರ್ತದೆ, ಅವರ ಸಂಪರ್ಕ ಇರ್ತದೆ. ಹಾಗೆ ಆ ಕ್ಷೇತ್ರದ ಇತ್ತೀಚಿನ ವಿದ್ಯಮಾನಗಳು ಆಗು ಹೋಗುಗಳ ಬಗ್ಗೆನೂ ಕೂಡ ಅವರಿಗೆ ಸಾಕಷ್ಟು ಪರಿಚಯ ಆಗ್ತದೆ. ಆ ದೃಷ್ಟಿಯಿಂದ ಈ ತರದ ದತ್ತಿ ಉಪನ್ಯಾಸಗಳನ್ನ ನಾವು ಆಯೋಜನೆ ಮಾಡ್ಬೇಕಾಗ್ತದೆ. ನಾನು ನನ್ನ ಸಹೋದ್ಯೋಗಿಗಳಿಗೆ ಕೊಡುವ ಸಲಹೆ ಏನಂದ್ರೆ, ಅವರು ಇನ್ನಷ್ಟು ದತ್ತಿ ನಿಧಿಗಳನ್ನ ಸ್ಥಾಪನೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಈ ವಿಭಾಗದಲ್ಲಿ ದಾನಿಗಳಿಗೇನು ಕೊರತೆ ಇಲ್ಲ. ಹಾಗಾಗಿ ಸಂಪರ್ಕ ಮಾಡಿದ್ರೆ ನಾವು ದತ್ತಿ ನಿಧಿಗಳನ್ನ ಸ್ಥಾಪನೆ ಮಾಡಿ ಆ ನಿಧಿಗಳ ಒಂದು ಪ್ರಯೋಜನ ಪಡೆದು ಈ ತರದ ಉಪನ್ಯಾಸ ಮಾಲಿಕೆಗಳನ್ನ ಆಯೋಜನೆ ಮಾಡಿದ್ರೆ ಒಂದಷ್ಟು ಶೈಕ್ಷಣಿಕ ಚಟುವಟಿಕೆಗಳಿರ್ತದೆ, ಶೈಕ್ಷಣಿಕ ಸಂವಾದಗಳಿರ್ತದೆ, ಹಾಗೆ ಶೈಕ್ಷಣಿಕ ಸಂಬಂಧಗಳು ಕೂಡ ಏರ್ಪಡ್ತದೆ. ಹಾಗಾಗಿ ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ವಿಭಾಗಗಳಲ್ಲಿ ದತ್ತಿ ಉಪನ್ಯಾಸಗಳು ಇರ್ಬೇಕಾಗ್ತದೆ. ಈ ದೃಷ್ಟಿಯಿಂದ ಇವತ್ತು ಅರ್ಥಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಪ್ರಾರಂಭ ಮಾಡಿದರೆ, ಇದನ್ನ ಪ್ರಾರಂಭ ಮಾಡೋದಕ್ಕೆ ನಮ್ಮ ಮಾನ್ಯ ಕುಲಸಚಿವರ ಬೆಂಬಲನ ನಾನು ಮತ್ತೊಮ್ಮೆ ಸ್ಮರಿಸ್ತೀನಿ.
ಬಹುಶಃ ಕಳೆದ ಒಂದು ಹದಿನೈದು ದಿನದಿಂದ ಅವರು ಪ್ರೊಫೆಸರ್ ಗಂಗಶೆಟ್ಟಿ ಅವರ ಬೆನ್ನು ಬಿದ್ದಿದ್ರು, ರಿಜಿಸ್ಟ್ರಾರ್ ಏನ್ ಮಾಡಿದ್ರಿ, ಎಲ್ಲಿಗೆ ಬಂತು, ಯಾಕೆಂದ್ರೆ ನಿಮ್ಗೆ ಟರ್ಮ್ ಡೇಸ್ ಮುಗೀತದೆ, ಟರ್ಮ್ ಡೇಸ್ ಮುಗಿದ್ಮೇಲೆ ನಮ್ಗೆ ಆಯೋಜನೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಇವತ್ತು ಇದು ಆಯೋಜನೆ ಆಗಿದೆ. ಇದನ್ನ ಆಯೋಜನೆ ಮಾಡಿದಾಗ ಒಬ್ರು ತಜ್ಞರನ್ನ ಕರೆಸಿ ಮಾಡ್ಬೇಕು ಅಂದಾಗ ನಮಗೆ ಪ್ರೊಫೆಸರ್ ಬಸವರಾಜು ಪ್ರಭು ಜಿರ್ಲಿ ಅವರ ಸಂಪರ್ಕ ಆಯ್ತು. ಅವರು ಆಯ್ಕೆ ಮಾಡಿಕೊಂಡ ವಿಷಯ ಈ ಸೆಕೆಂಡರಿ ಅಗ್ರಿಕಲ್ಚರ್, ನಾವೇನು ಮಾಧ್ಯಮಿಕ ಕೃಷಿ ಅಂತ ಕರಿತೀವಿ, ಆ ವಿಷಯದ ಬಗ್ಗೆ ನಾನು ಉಪನ್ಯಾಸ ಕೊಡ್ತೀನಿ ಅಂತ ಅವರು ಒಪ್ಕೊಂಡ್ರು. ಇದು ಬಹಳ ಬಹಳ ಪ್ರಸ್ತುತವಾದಂತ ವಿಷಯ, very very relevant and issue of contemporary importance. ಇವತ್ತು ನೀವು ಯಾವುದೇ ಕೃಷಿಗೆ ಸಂಬಂಧಪಟ್ಟಂತ ಪಾಲಿಸಿ ಡಿಬೇಟ್, ಚರ್ಚೆಗಳು ಅಥವಾ ಕಾನ್ಫರೆನ್ಸ್ಗಳನ್ನ ನೋಡಿದ್ರೆ ಅಲ್ಲಿ ಎಲ್ಲ ಈ ಸೆಕೆಂಡರಿ ಅಗ್ರಿಕಲ್ಚರ್ ಬಗ್ಗೆ ಹೆಚ್ಚಿನ ಚರ್ಚೆ ಇರ್ತದೆ. ಇವತ್ತಿನ ದಿನದಲ್ಲಿ ನಾವು ಸೆಕೆಂಡರಿ ಅಗ್ರಿಕಲ್ಚರ್ಗೆ ಇನ್ನಿಲ್ಲದ ಪ್ರಾಮುಖ್ಯತೆನ ಕೊಡ್ತಾ ಇದೀವಿ. There is primary focus on secondary agriculture. ಈ ಪ್ರೈಮರಿ ಅಗ್ರಿಕಲ್ಚರ್ ಸೆಕೆಂಡರಿ ಅಗ್ರಿಕಲ್ಚರ್ಗೆ ವ್ಯತ್ಯಾಸ ಇದೆ. ಈಗ ಪ್ರೈಮರಿ ಅಗ್ರಿಕಲ್ಚರ್ ಅಂದ್ರೆ ಪರಿಸರ ಅಥವಾ ನಮ್ಮ ಪ್ರಾಕೃತಿಕ ಸಂಪನ್ಮೂಲಗಳ ಮೇಲೆ ನಾವು ಅವಲಂಬಿತ ಆಗಿ ಏನು ಉತ್ಪಾದನೆ ಮಾಡ್ತೀವಿ, ಭೂಮಿ ಇರ್ಬೋದು, ನಮ್ಮ ಜಲ ಸಂಪತ್ತಿರ್ಬೋದು, ಖನಿಜ ಸಂಪತ್ತಿರ್ಬೋದು, ಅಥವಾ ನಮ್ಮ ಕಾಡಿನ ಸಂಪತ್ತಿರ್ಬೋದು, ವನ ಸಂಪತ್ತಿರ್ಬೋದು, ಇದನ್ನ ಬಳಕೆ ಮಾಡಿಕೊಂಡು ನಾವು ಏನು ಉತ್ಪಾದನೆ ಮಾಡ್ತೀವಿ ಇದನ್ನ ನಾವು ಪ್ರಾಥಮಿಕ ಕೃಷಿ ಅಂತ ಕರಿತೀವಿ. ಇದರ ಮುಂದಿನ ಹಂತ ಇದು ಮಾಧ್ಯಮಿಕ ಕೃಷಿ. ಅಂದ್ರೆ ಇಲ್ಲಿ ಕಚ್ಚಾ ಸಾಮಗ್ರಿಗಳನ್ನ ಪ್ರಾಥಮಿಕ ಕೃಷಿ ಕ್ಷೇತ್ರದಿಂದ ನಾವು ಪಡೆದು ಅದನ್ನ ಸಂಸ್ಕರಣೆ ಮಾಡಿ ಇಲ್ಲಿ ನಮ್ಗೆ ಪ್ರೊಸೆಸಿಂಗ್, ಸಂಸ್ಕರಣಾ ಚಟುವಟಿಕೆಗಳು ಇರ್ತದೆ, ಮೌಲ್ಯವರ್ಧನೆ ಇರ್ತದೆ. ಉದಾಹರಣೆಗೆ ಟೊಮ್ಯಾಟೊ ಬೆಳೆದ್ರೆ ಅದನ್ನ ಕೆಚಪ್ ಮಾಡಬಹುದು, ಅಥವಾ ಇಲ್ಲಿ ಈ ಭಾಗದಲ್ಲಿ ನಿಂಬೆ ಹಣ್ಣನ್ನ ಬೆಳಿತೀವಿ, ನಿಂಬೆ ಹಣ್ಣಿಂದ ಜ್ಯೂಸ್ ಮಾಡ್ಬೋದು, ಉಪ್ಪಿನಕಾಯಿನ ಮಾಡ್ಬೋದು. ಈ ಭಾಗದಲ್ಲಿ ಹೆಚ್ಚಿಗೆ ದ್ರಾಕ್ಷಿ ಬೆಳಿತೀವಿ, ದ್ರಾಕ್ಷಿಯಿಂದ ಒಣ ದ್ರಾಕ್ಷಿ ಮಾಡ್ತೀವಿ, ವೈನ್ ಪ್ರೊಡಕ್ಷನ್ ಆಗ್ತದೆ, ಬೇರೆ ಬೇರೆ ಉತ್ಪನ್ನಗಳನ್ನ ಮಾಡ್ತೀವಿ. ಹಾಗಾಗಿ ಏನು ಈ ಸಂಸ್ಕರಣೆ ಆಗ್ತದೆ, ಅದಕ್ಕೆ ಮೌಲ್ಯವರ್ಧನೆ ಆಗ್ತದೆ, ಅದನ್ನ ನಾವು ಮಾಧ್ಯಮಿಕ ಕೃಷಿ ಅಂತ ಕರಿತೀವಿ. ಯಾಕೆ ಮಾಧ್ಯಮಿಕ ಕೃಷಿಗೆ ಇಷ್ಟು ಮಾನ್ಯತೆ ಇದೆ ಅಂದ್ರೆ, ಒಂದು ಅದು ಆ ಪ್ರದೇಶದ ಸಮಗ್ರ ಅಭಿವೃದ್ಧಿಗೆ ನೆರವಾಗ್ತದೆ. ಅದ್ರ ಜೊತೆಗೆ ಏನು ಬರೀ ಕೃಷಿಕರಂತ ಇದರೆ ಅವರು ಈಗ ಉತ್ಪಾದಕರಾಗ್ತಾರೆ. ದ್ರಾಕ್ಷಿ ಬೆಳೆಯೋದ್ರ ಜೊತೆಗೆ ಅವರು ಒಣ ದ್ರಾಕ್ಷಿ ಉತ್ಪಾದನೆ ಮಾಡ್ತಾರೆ, ಅವರು ಒಬ್ಬ ಎಂಟರ್ಪ್ರೆನ್ಯೂರ್ ಆಗ್ಬೋದು, ಅವರು ಒಬ್ಬ ಬಿಸ್ನೆಸ್ ಮನ್ ಆದ್ರೂ ಕೂಡ ಆಗ್ಬೋದು. ಇದ್ರ ಜೊತೆಗೆ ಕೃಷಿಕರಿಗೆ ಸುಸ್ಥಿರವಾದ ಆದಾಯ ಸಿಗ್ತದೆ. ಹಾಗೇನೆ ಆ ಪ್ರದೇಶದಲ್ಲಿ ಹ್ಮ್ ಸಾರಿ ಆ ಪ್ರದೇಶದಲ್ಲಿ ಸುಸ್ಥಿರ ಜೀವನೋಪಾಯಗಳನ್ನು ಕೂಡ ನಾವು ಕಟ್ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಹಲವಾರು ಹಲವಾರು ಮಹತ್ವದ ಅಂಶಗಳನ್ನ ಪರಿಗಣಿಸಿ ನಾವು ಇವತ್ತು ಈ ಮಾಧ್ಯಮಿಕ ಕೃಷಿಗೆ, ಸೆಕೆಂಡರಿ ಅಗ್ರಿಕಲ್ಚರ್ಗೆ ಹೆಚ್ಚಿನ ಮಾನ್ಯತೆನ ಕೊಡ್ತಾ ಇದ್ದೀವಿ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ನೀತಿಗಳನ್ನ ರೂಪಿಸಿದೆ, ಕಾರ್ಯಕ್ರಮಗಳನ್ನ ಮಾಡಿದೆ. ಕರ್ನಾಟಕದಲ್ಲಿ ಇದಕ್ಕೆ ಒಂದು ನಿರ್ದೇಶನಾಲಯನೂ ಕೂಡ ಇದೆ. ಆದ್ರೆ ಮುಖ್ಯವಾದ ಪ್ರಶ್ನೆ ಏನು ಅಂದ್ರೆ, ಈ ಮಾಧ್ಯಮಿಕ ಕೃಷಿ, ಸೆಕೆಂಡರಿ ಅಗ್ರಿಕಲ್ಚರ್ ಮತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ ಇದ್ರ ಮಧ್ಯೆ ಯಾವ ತರದ ಸಂಬಂಧ ಇದೆ? ಇವತ್ತು ಪ್ರೊಫೆಸರ್ ಆ ವಿಷಯದ ಬಗ್ಗೆ ಅವರು ಉಪನ್ಯಾಸನ ಕೊಡ್ತಾರೆ. ಏನು ಸಂಬಂಧ ಇದೆ? How secondary agriculture can contribute to sustainable development, what are the pathways, ಯಾವ ಮಾರ್ಗದ ಮುಖ ಮುಖೇನ ಇದು ಸುಸ್ಥಿರ ಅಭಿವೃದ್ಧಿಗೆ ದಾರಿ ಮಾಡಿಕೊಡ್ತದೆ. ಹೀಗೆ ಸುಸ್ಥಿರ ಅಭಿವೃದ್ಧಿಗೆ ಅದು ದಾರಿ ಮಾಡಬೇಕು ಅಂದ್ರೆ ಮೊದಲನೇದಾಗಿ ನಮ್ಮ ಕೃಷಿ ಪದ್ಧತಿ ಏನಾದ್ರದ್ದು ಅಗ್ರಿಕಲ್ಚರ್ ಸಿಸ್ಟಮ್ ಇದೆ, organisation of agricultural system, it has to be reorganised. ಅದನ್ನ ನಾವು ಪುನರ್ ಸಂರಚನೆ ಮಾಡಬೇಕಾಗ್ತದೆ. ಎರಡನೇದು, ಈ ಸೆಕೆಂಡರಿ ಅಗ್ರಿಕಲ್ಚರ್ಗೆ ಪೂರಕವಾಗಿ ಒಂದು ಇಕೋ ಸಿಸ್ಟಮ್ ನ ನಾವು ಕ್ರಿಯೇಟ್ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಅದು ತನ್ನಿಚ್ಛೆಗೆ ತಾನೇ ಆಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಕ್ಸಸ್ ಫ್ಯಾಕ್ಟರ್ಸ್ ನ ಐಡೆಂಟಿಫೈ ಮಾಡ್ಬೇಕಾಗ್ತದೆ, ಏನು ಸ್ಟ್ರಾಟಜೀಸ್ ಬೇಕು ಐಡೆಂಟಿಫೈ ಮಾಡ್ಬೇಕಾಗ್ತದೆ, ಮೆಕ್ಯಾನಿಸಮ್ ಏನು ಬೇಕು ಅದನ್ನ ಐಡೆಂಟಿಫೈ ಮಾಡ್ಬೇಕಾಗ್ತದೆ, ಪ್ಲೇಯರ್ಸ್ ಯಾರು ಇರ್ಬೇಕು, ಸಂಘ ಸಂಸ್ಥೆಗಳ ಪಾತ್ರ ಏನು, ಇದರ ಮಾನಿಟರಿಂಗ್ ಹೇಗಾಗಬೇಕು, ಯಾರ್ಯಾರು ಇದರಲ್ಲಿ ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ, ಭಾಗಿದಾರರು ಇರ್ತಾರೆ, ಇದನ್ನ ಐಡೆಂಟಿಫೈ ಮಾಡಿ ಒಂದು ಇಕೋ ಸಿಸ್ಟಮ್ ಅನ್ನ ನಾವು ಕ್ರಿಯೇಟ್ ಮಾಡ್ಬೇಕಾಗ್ತದೆ. ಮೂರನೇದು, ಈ ಸೆಕೆಂಡರಿ ಅಗ್ರಿಕಲ್ಚರ್ ಮತ್ತೆ ಬೇರೆ ಬೇರೆ ಸೆಕ್ಟರ್ಸ್ ಮಧ್ಯೆ ಸಂಬಂಧ, integration between secondary agriculture and other sectors of the economy, particularly industrial sector and tertiary sector. ಯಾಕೆಂದ್ರೆ ಇದು ಪ್ರಾಸೆಸಿಂಗ್ ಆಗ್ತದೆ, ಆನಂತರ ಮಾರ್ಕೆಟಿಂಗ್ ಆಗ್ತದೆ. ಮಾರ್ಕೆಟಿಂಗ್ ಆದಾಗ there will be monetisation of the produce, ಅದು ಇನ್ಕಮ್ ಆಗಿ ಕನ್ವರ್ಟ್ ಆಗ್ತದೆ. ಹಾಗಾಗಿ ಇಲ್ಲಿ ಕೈಗಾರಿಕೆಯ ಪಾತ್ರ ಬಹಳ ಮಹತ್ವದ್ದು ಆಗಿರ್ತದೆ. ಸೊ ಈ ದೃಷ್ಟಿಯಿಂದ ನೋಡಿದಾಗ ಕೆಲವು ಮಾರ್ಪಾಡುಗಳನ್ನ ಮಾಡಿ, ಕೆಲವು ಬದಲಾವಣೆಗಳನ್ನ ಮಾಡಿ ನಾವು ಈ ಮಾಧ್ಯಮಿಕ ಕೃಷಿನ ಸುಸ್ಥಿರವಾಗಿ ಮುಂದಕ್ಕೆ ತಗೊಂಡು ಹೋಗ್ಬೇಕಾಗ್ತದೆ. ಇನ್ನು ಮುಂದುವರೆದು ಹೇಳೋದಿದ್ರೆ, ಇದು ಈ ಸುಸ್ಥಿರ ಅಭಿವೃದ್ಧಿಯ ಮೂರು ಆಯಾಮಗಳು ಏನಿದೆ ಇದರಲ್ಲಿ ಯಾವ ರೀತಿಯ ಪಾತ್ರನ ವಹಿಸ್ತದೆ ನಮಗೆ ಗೊತ್ತಿದೆ. ಇಕನಾಮಿಕ್ ಸಸ್ಟೈನಬಿಲಿಟಿ ಇದೆ, ಸೋಷಿಯಲ್ ಸಸ್ಟೈನಬಿಲಿಟಿ ಇದೆ, ಎನ್ವೈರನ್ಮೆಂಟಲ್ ಸಸ್ಟೈನಬಿಲಿಟಿ ಇದೆ. ಇದು ಮೂರನ್ನು ಸೇರಿ ನಾವು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಇನ್ನು ಇಕನಾಮಿಕ್ ಸಸ್ಟೈನಬಿಲಿಟಿ ಬಗ್ಗೆ ಹೇಳೋದೇ ಆದ್ರೆ ಇದು ಖಂಡಿತವಾಗಿ ಉತ್ಪಾದನೆನ ಜಾಸ್ತಿ ಮಾಡ್ತದೆ. ನಮಗೆಲ್ಲರಿಗೂ ಇಕನಾಮಿಕ್ಸ್ನವ್ರಿಗೆ ಗೊತ್ತಿದೆ, Primary indicator is production. ಎಷ್ಟು ಹೆಚ್ಚಿಗೆ ಉತ್ಪಾದನೆ ಆಗ್ತದೆ. ಒಂದು ಪ್ರೈಮರಿ ಪ್ರೊಡ್ಯೂಸ್ ಉತ್ಪಾದನೆ ಆಗ್ಬೇಕು, ಹಾಗೆ ಸೆಕೆಂಡರಿ ಪ್ರೊಡ್ಯೂಸ್ ಕೂಡ ಉತ್ಪಾದನೆ ಆಗ್ಬೇಕು. Therefore, increasing the level of production, so it is it is very very important. ಬರೀ ಉತ್ಪಾದನೆ ಜಾಸ್ತಿ ಆದ್ರೆ ಸಾಲದು, ಇದನ್ನ ನಾವು ಮಾರ್ಕೆಟ್ ಕೂಡ ಮಾಡ್ಬೇಕಾಗ್ತದೆ. ಹಾಗಾಗಿ ಮಾರ್ಕೆಟಿಂಗ್ ಫೆಸಿಲಿಟೀಸ್ ಬೇಕಾಗ್ತದೆ. ಹಾಗೆ ಕೃಷಿಕರಿಗೆ ಸುಸ್ಥಿರ ಆದಾಯ ಬೇಕಾಗ್ತದೆ, ಉದ್ಯೋಗಾವಕಾಶಗಳು ಸೃಷ್ಟಿ ಆಗ್ಬೇಕಾಗ್ತದೆ. ಹಾಗೆ ಇನ್ವೆಸ್ಟ್ಮೆಂಟ್ ಕೃಷಿ ಕ್ಷೇತ್ರದಲ್ಲಿ, ಹಾಗೆ ಈ ಸೆಕೆಂಡರಿ ಅಗ್ರಿಕಲ್ಚರ್, ಸೆಕೆಂಡರಿ ಅಗ್ರಿಕಲ್ಚರ್ಗೆ ಬೇಕಾದ ಮೂಲ ಸೌಕರ್ಯಗಳನ್ನ ನಾವು ಏನ್ ಇಕೋಸಿಸ್ಟಮ್ ಅಂತ ಹೇಳ್ತೀವಿ, ಇಲ್ಲಿ ಹೆಚ್ಚಿನ ಹೂಡಿಕೆ ಬೇಕಾಗ್ತದೆ. ಇದ್ರ ಜೊತೆಗೆ ನಾವಿದನ್ನ ಒಂದು ಬಿಸಿನೆಸ್, ಅಗ್ರಿ ಬಿಸಿನೆಸ್ ಅಂತ ನೋಡಿದಾಗ ಇಲ್ಲಿ ಇದುವರೆಗೂ ಏನು ಕೃಷಿಕರಂತ ಇದ್ದರು ಅವರು ಎಂಟ್ರಪ್ರೆನ್ಯೂರ್ಸ್ ಆಗ್ತಾರೆ. So they may be called as agripreneurs. ನಾವು ಏನು ಎಡುಪ್ರೆನ್ಯೂರ್ಸ್ ಅಂತ ಕರಿತೀವಿ, ಹಾಗೆ ಅಗ್ರಿಪ್ರೆನ್ಯೂರ್ಸ್ ಅಂತಾನೂ ಕೂಡ ನಾವು ಕರಿಬಹುದು. ಅದ್ರ ಜೊತೆಗೆ ಸ್ಥಳೀಯವಾಗಿ ಲಭ್ಯ ಇರುವಂತಹ ಸಂಪನ್ಮೂಲಗಳು, ಕೌಶಲ್ಯಗಳು ಇದನ್ನು ಕೂಡ ಎಲ್ಲ ಬಳಕೆ ಮಾಡಿಕೊಂಡು so it can contribute to economic sustainability and incidentally to sustainable development. ಇದರ ಮುಂದುವರಿದ ಭಾಗ ಸೋಷಿಯಲ್ ಸಸ್ಟೈನಬಿಲಿಟಿ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ತದೆ ಅಂದ್ರೆ, ಸೋಷಿಯಲ್ ಸಸ್ಟೈನಬಿಲಿಟಿ ನಾವು ಹೇಳುವಂಥದ್ದು ಆಕ್ಸೆಸ್, ಇಕ್ವಿಟಿ ಅಂಡ್ ಇನ್ಕ್ಲೂಸಿವ್ನೆಸ್. ಎಷ್ಟು ಅವರಿಗೆ ಆಕ್ಸೆಸ್ ಇದೆ, ಇಲ್ಲಿ ಯಾವ ತರ ನೀವು ಉತ್ಪಾದನೆ ಮಾಡ್ತೀರಾ ಅಂತ ಅನ್ನೋದು ಮುಖ್ಯ. Broadening the base of production ಅಂದ್ರೆ ನೀವು ವರ್ಟಿಕಲ್ ಆಗಿ ಇರಬಾರ್ದು, ಹಾರಿಸಾಂಟಲ್ ಆಗಿದ್ರೆ so we will be broadening the base of production. ನೀವು ಇದನ್ನು ಉತ್ಪಾದನಾ ವಲಯದ ತಳಹದಿನ ವಿಸ್ತಾರ ಮಾಡಿದ್ರೆ ಹೆಚ್ಚು ಹೆಚ್ಚು ಜನರನ್ನ ಇದರಲ್ಲಿ ತೊಡಗಿಸೋದಿಕ್ಕೆ ಸಾಧ್ಯ. ಹೀಗೆ ನೀವು ಅದನ್ನ ಬ್ರಾಡನ್ ಮಾಡಿದಾಗ ನೀವು ಚಿಕ್ಕ ಪುಟ್ಟ ಈಗ ಹಿಡುವಳಿದಾರರನ್ನ ತಗೊಂಡ್ ಬರ್ಬಹುದು, ಮಹಿಳಾ ಕೃಷಿಕರನ್ನು ತರಬಹುದು, ಅಥವಾ ಲ್ಯಾಂಡ್ಲೆಸ್ ಲೇಬರರ್ಸ್ ಕೂಡ ಇದರಲ್ಲಿ ತರೋದಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಸೋಷಿಯಲ್ ಕೊಹೆಷನ್ ಬರ್ತದೆ, ಹಾಗೆ ಇನ್ಕ್ಲೂಸಿವ್ನೆಸ್ ಕೂಡ ಇದು ಜಾಸ್ತಿ ಆಗ್ತಾ ಬರ್ತದೆ. ಇದ್ರ ಜೊತೆಗೆ ಮಹಿಳೆಯರು ಮುಖ್ಯವಾಗಿ ನಾವು ಈ ಸೆಕೆಂಡರಿ ಅಗ್ರಿಕಲ್ಚರ್ ಬಗ್ಗೆ ಮಾತಾಡಿದಾಗ ಆ ಈ ಪ್ರೈಮರಿ ಅಗ್ರಿಕಲ್ಚರ್ ನಲ್ಲಿ ಏನು ಮಹಿಳೆಯರು ಇದ್ದಾರೆ, ಸೆಕೆಂಡರಿ ಅಗ್ರಿಕಲ್ಚರ್ ನಲ್ಲಿ ಕಮರ್ಷಿಯಲೈಸೇಷನ್ ಕಾಂಪೋನೆಂಟ್ ಬಂದಾಗ ಇಲ್ಲಿ ಮಹಿಳೆಯರ ಪಾತ್ರ ಕಡಿಮೆ ಆಗ್ತಾ ಬರ್ತದೆ. ಮನೆಯಲ್ಲಿ ಹಾಲು ಕರಿಯೋಳು ಮಹಿಳೆನೇ ಆದ್ರೆ ಅದನ್ನ ಮಾರಾಟ ಮಾಡೋರು ಹೆಚ್ಚಿಗೆ ಪುರುಷರು ಆಗಿರ್ತಾರೆ. ಹಾಗಾಗಿ ಈ ದೃಷ್ಟಿಯಿಂದ ನೋಡಿದಾಗ ಹೆಚ್ಚು ಹೆಚ್ಚು ಮಹಿಳಾ ಉದ್ಯಮಿಗಳನ್ನ ನಾವು ತಯಾರು ಮಾಡ್ಬೇಕಾಗ್ತದೆ, ಅವರಿಗೆ ಹೆಚ್ಚಿನ ಅವಕಾಶಗಳನ್ನ ಕೊಡ್ಬೇಕಾಗ್ತದೆ, ಇದರ ವ್ಯಾಪ್ತಿನೂ ಕೂಡ ನಾವು ಹೆಚ್ಚು ಮಾಡ್ಬೇಕಾಗ್ತದೆ. ಹಾಗಾಗಿ ಒಂದಷ್ಟು ಸೋಷಿಯಲ್ ಕನ್ಸರ್ನ್ಸ್ ಕೂಡ ಇದೆ. ಇದನ್ನ ನಾವು ಸೆಕೆಂಡರಿ ಅಗ್ರಿಕಲ್ಚರ್ ಮುಖೇನ ಮಾಡೋದಕ್ಕೆ ಸಾಧ್ಯ. ಇನ್ನು there are a good number of environmental concerns. There is very close nexus between agriculture and sustainable development. ಯಾಕೆಂದ್ರೆ ಇದು ಹೆಚ್ಚಿಗೆ ಆ, ಪ್ರಾಕೃತಿಕ ಸಂಪನ್ಮೂಲಗಳು, ಪರಿಸರ ಇದರಿಂದ ಪ್ರಭಾವಿತ ಆಗ್ತದೆ ಅಂತ ಆಗಿರೋದ್ರಿಂದ ಇಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಶ್ನೆಗಳು ಇದೆ. ಹೇಗೆ ಇದರ ವೇಸ್ಟ್ ಮ್ಯಾನೇಜ್ಮೆಂಟ್ ಹೇಗಾಗ್ತದೆ, ಪೊಲ್ಯೂಟೆಂಟ್ಸ್ ನ ಹೇಗೆ ಹ್ಯಾಂಡ್ಲ್ ಮಾಡ್ತಾರೆ, ಈ ಪೊಲ್ಯೂಟೆಂಟ್ಸ್ ನ ಹ್ಯಾಂಡ್ಲ್ ಮಾಡೋ ಸಂಬಂಧದಲ್ಲಿ ಏನು ರೆಗ್ಯುಲೇಟರಿ ಇಶ್ಯೂಸ್ ಇದೆ, ಯಾವ ಮ್ಯಾನೇಜರಿಯಲ್ ಪ್ರಾಕ್ಟೀಸಸ್ ಇದೆ, ಅಥವಾ ಲ್ಯಾಂಡ್ ಡಿಗ್ರೇಡೇಷನ್ ಆಗ್ತಾ ಇದೆಯಾ, ಸಾಯಿಲ್ ಡಿಗ್ರೇಡೇಷನ್ ಇದೆಯಾ, ಇರಿಗೇಷನ್ ಪ್ರಾಬ್ಲಮ್ಸ್ ಇದೆಯಾ, ಫುಡ್ ಸೆಕ್ಯೂರಿಟಿ ಇಶ್ಯೂ ಇದೆಯಾ, ಈ ತರದಲ್ಲಿ ಬೇಕಾದಷ್ಟು ಬೇಕಾದಷ್ಟು ಇಶ್ಯೂಸ್ ಇಲ್ಲಿ ಇದೆ. ಹಾಗಾಗಿ ಸಮಗ್ರವಾಗಿ ಈ ಸೆಕೆಂಡರಿ ಅಗ್ರಿಕಲ್ಚರ್ ನ ನಾವು ನೋಡಿದಾಗ ಇಲ್ಲಿ ಸುಸ್ಥಿರ ಅಭಿವೃದ್ಧಿಗೆ ನೆರವಾಗುವಂತ ಹಲವಾರು ಅಂಶಗಳು ನಮಗೆ ಕಂಡು ಬರ್ತದೆ. ಇದನ್ನ ನಾವು ಸರಿಯಾಗಿ ಗುರುತಿಸಿ ಅದನ್ನ ಲಿವರೇಜ್ ಮಾಡಿದರೆ, ಸ್ಟ್ರೆಂಥನ್ ಮಾಡಿದರೆ ಖಂಡಿತ ಸೆಕೆಂಡರಿ ಅಗ್ರಿಕಲ್ಚರ್ ಮುಖಾಂತರ we can support primary agriculture and we can also contribute to sustainable development. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಿಂದ ಇವತ್ತಿನ ಉಪನ್ಯಾಸದ ವಿಷಯ ಬಹಳ ಇದು ಸಕಾಲಿಕವಾಗಿದೆ, ಹಾಗೆ ಬಹಳ ಮಹತ್ವಪೂರ್ಣದ ವಿಷಯ ಆಗಿದೆ. ಬಹಳ ಸಂತೋಷದಿಂದ ನಾನು ಈ ದತ್ತಿ ಉಪನ್ಯಾಸದ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೀನಿ. ಸೊ ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದಕ್ಕೆ ನಾನು ವಿಭಾಗಕ್ಕೆ ಹಾಗೆ ಕುಲಸಚಿವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೆ ಆ ಪ್ರೊಫೆಸರ್ ಬಸವರಾಜ್ ಪ್ರಭು ಅವರು ಅವರ ಬಿಡುವಿಲ್ಲದ ಕೆಲಸಗಳ ಮಧ್ಯೆ ನಮ್ಮ ಆಹ್ವಾನನ ಒಪ್ಕೊಂಡು ಇವತ್ತು ಬಂದು ಈ ಉಪನ್ಯಾಸನ ಅವರು ನೆರವೇರಿಸಿಕೊಡ್ತಾರೆ. ಅವ್ರಿಗೂ ಕೂಡ ಧನ್ಯವಾದನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.